ನನ್ನ ಹೆಮ್ಮೆಯ ಕನ್ನಡಿಗರೇ ಮತ್ತು ನನ್ನ ಪ್ರೀತಿಯ ಕಟ್ಟಡ ಕಾರ್ಮಿಕರೇ ಹಾಗೂ ಗುತ್ತಿಗೆದಾರರೇ ಮತ್ತು ಕಟ್ಟಡ ನಿರ್ಮಾಣವನ್ನು ಮಾಡುತ್ತಿರುವಂತಹ ಮಾಲೀಕರೇ, ತಮ್ಮೆಲ್ಲರಿಗೂ RPS YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಾನು ಈ ಹಿಂದೆ ಹೇಳಿದೆ ನಿಮಗೆ, ನಿಮ್ಮ ಮನೆಯ ಟೆರೆಸ್ನ ಫ್ಲೋರಿಂಗ್ ಯಾವುದೇ ಲೀಕೇಜ್ ಇಲ್ಲದೆ 25 ವರ್ಷ ದೀರ್ಘ ಬಾಳಿಕೆ ಬರುವಂತಹ ಮತ್ತು ಏಷ್ಯನ್ ಕಂಪನಿಯಿಂದ ಆ ಪೇಂಟ್ಸ್ಗೆ 25 ವರ್ಷ ಗ್ಯಾರಂಟಿಯನ್ನು ಕೊಡಲಿದ್ದಾರೆ. ಅದರ ಬಗ್ಗೆ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ ಮತ್ತು ಅದು ಯಾವ ರೀತಿ ಬಳಸಬೇಕೆಂದು ಹೇಳುತ್ತೇನೆಂದು. ಈಗ ಈ ವಿಡಿಯೋದ ಮೂಲಕ ನಿಮಗೆ ಆ ಪೇಂಟ್ನ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಲಿದ್ದೇನೆ ಮತ್ತು ವಿಡಿಯೋ ಸ್ವಲ್ಪ ಉದ್ದವಿರುವ ಕಾರಣ ಈ ವಿಷಯದ ಜೊತೆ ಏಷ್ಯನ್ ಪೇಂಟ್ಸ್ ಬೆಳೆದು ಬಂದ ದಾರಿ ಮತ್ತು ಅದರ ಗೆಲುವಿನ ಓಟವನ್ನು ಮತ್ತು ಆ ನಾಲ್ವರು ಯುವಕರು ಎದುರಿಸಿದ ಸವಾಲುಗಳನ್ನು ನಿಮಗೆ ತಿಳಿಸಲಿದ್ದೇನೆ. ಸ್ನೇಹಿತರೆ, ಈ ವಿಷಯ ನಿಮಗೆ ಮಾದರಿಯಾಗಬಹುದು ಅಥವಾ ನಿಮಗೂ ಕೂಡ ಏನಾದರೂ ಒಂದು ಸಾಧಿಸಲು ಪ್ರೇರಣೆಯಾಗಬಹುದು ಸ್ನೇಹಿತರೆ. ಆದ್ದರಿಂದ ಈ ವಿಡಿಯೋವನ್ನು ಕೊನೆಯ ತನಕ ನೋಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋವನ್ನು ಹಂಚಿಕೊಳ್ಳಿ. ಅವರು ಸಹ ಅವರ ಮನೆಯ ಟೆರೆಸ್ನ ಫ್ಲೋರಿಂಗನ್ನು ಲೀಕೇಜ್ನಿಂದ ಯಾವುದೇ ಲೀಕೇಜ್ ಇಲ್ಲದೆ ಕಾಪಾಡಿಕೊಳ್ಳಲಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈಗ ನಮ್ಮ ಪೇಂಟರ್ ಯಾವ ರೀತಿ ಟೆರೆಸ್ನ ಫ್ಲೋರಿಂಗನ್ನು ತೊಳೆಯುತ್ತಿದ್ದಾರೆ ಎಂದು. ಅದೇ ರೀತಿ ನೀವು ಸಹ ನಿಮ್ಮ ಮನೆಯ ಟೆರೆಸ್ ಫ್ಲೋರಿಂಗನ್ನು ಶುದ್ಧವಾಗಿ ತೊಳೆಸಿ, ಯಾವುದೇ ಸಿಮೆಂಟ್ನ ಚೂರುಗಳು, ಧೂಳಿನ ಕಣಗಳಿಲ್ಲದಂತೆ ತೊಳೆಸಿದ ನಂತರ ಆ 25 ವರ್ಷ ಬಾಳಿಕೆ ಬರುವಂತಹ ಪೇಂಟನ್ನು ಬಳಸಬೇಕು ಸ್ನೇಹಿತರೆ. ಅದನ್ನು ಹೇಳುತ್ತೇನೆ, ಹಾಗೆ ವಿಡಿಯೋವನ್ನು ಕೊನೆಯ ತನಕ ವೀಕ್ಷಿಸಿ ಸ್ನೇಹಿತರೆ. ಅಂದು 1942ರಲ್ಲಿ ಬ್ರಿಟಿಷ್ ಪೇಂಟ್ ಕಂಪನಿಗಳ ಆರ್ಭಟ ಮಾತ್ರ ನಮ್ಮ ಭಾರತ ದೇಶದಲ್ಲಿ ನಡೆಯುತ್ತಿತ್ತು ಸ್ನೇಹಿತರೆ. ಲಂಡನ್ನಿಂದ ಆಮದಾಗುತ್ತಿದ್ದಂತಹ ಬ್ರಿಟಿಷ್ ಕಂಪನಿಯ ಪೇಂಟ್ಗಳನ್ನು ಮಾತ್ರ ನಮ್ಮ ಭಾರತೀಯರು ಬಳಸಬೇಕಿತ್ತು ಸ್ನೇಹಿತರೆ. ಹೀಗಿರುವಾಗ ಆ ನಾಲ್ವರು ಯುವಕರು ನಮ್ಮ ದೇಶಕ್ಕೆ ಯಾವ ರೀತಿಯ ರಂಗು ತುಂಬಬೇಕು, ನಮ್ಮ ಜನರಿಗೆ ಯಾವ ಬಣ್ಣವನ್ನು ಒದಗಿಸಬೇಕು ಎಂದು ಅದರ ಪ್ರಯೋಗಕ್ಕೆ ಮುಂದಾಗಿದ್ದರು ಸ್ನೇಹಿತರೆ. ಈಗ ಅವರು ಆ ಪೇಂಟ್ನ ತಯಾರಿಸುವ ಸಂಶೋಧನೆಯಲ್ಲಿರುವಾಗಲೇ ಆ ದಿನ ವಿಶ್ವಯುದ್ಧ ಮತ್ತು ಚಲೋ ಜಾವ್ ಚಳುವಳಿ ಮತ್ತು ಸ್ವಾತಂತ್ರ್ಯ ಹೋರಾಟದ ಪರಿಣಾಮ ಬ್ರಿಟಿಷ್ ಪೇಂಟ್, ಲಂಡನ್ನಿಂದ ಬರಬೇಕಿದ್ದಂತಹ ಬ್ರಿಟಿಷ್ ಪೇಂಟ್ ಸ್ಥಗಿತವಾಯಿತು ಸ್ನೇಹಿತರೆ. ಯಾಕೆಂದರೆ ಸ್ವಾತಂತ್ರ್ಯ ಹೋರಾಟ ಮತ್ತು ವಿಶ್ವಯುದ್ಧ ಹಾಗೂ ಚಲೋ ಜಾವ್ ಚಳವಳಿಯ ಪರಿಣಾಮ ಆಮದಾಗುತ್ತಿದ್ದಂತಹ ಬ್ರಿಟಿಷ್ ಪೇಂಟ್ಸ್ ರದ್ದಾಯಿತು ಸ್ನೇಹಿತರೆ. ಆ ದಿನಗಳಲ್ಲಿ ನಮ್ಮ ದೇಶೀಯ ಪೇಂಟ್ಸ್ ಅಂತ ಇದ್ದದ್ದು ಶಾಲಿಮಾರ್ ಪೇಂಟ್ಸ್ ಮಾತ್ರ ಸ್ನೇಹಿತರೆ. ನೋಡಿ, ಈಗ ನಮ್ಮ ಪೇಂಟರ್ ಟೆರೇಸ್ನ ಫ್ಲೋರಿಂಗನ್ನು ತೊಳೆದ ಒಂದು ದಿನದ ನಂತರ ಮೊದಲನೆಯ ಕೋಟಾಗಿ ಇನ್ಫಿನಿಯಾ ಪ್ರೈಮರ್, ಏಷ್ಯನ್ ಕಂಪನಿಯ ಉತ್ಪನ್ನವಾದ ಈ ಇನ್ಫಿನಿಯಾ ಪ್ರೈಮರನ್ನು ಬಳಸುತ್ತಾರೆ. ಅದು ಯಾವ ರೀತಿ ಬಳಸುತ್ತಾರೆ ಎಂದು ವೀಕ್ಷಿಸಿ ಸ್ನೇಹಿತರೆ.
ಹೀಗೆ ಆ ಲಂಡನ್ನಿಂದ ಬರಬೇಕಿದ್ದಂತಹ ಬ್ರಿಟಿಷ್ ಪೇಂಟ್ಸ್ ರದ್ದಾದ ಕಾರಣ ನಮ್ಮ ಚಂಪಕ್ಲಾಲ್ ಚೋಕ್ಸೆ ಹಾಗೂ ಚಿಮ್ಮನ್ಲಾಲ್ ಚೋಕ್ಸೆ, ಸೂರ್ಯಕಾಂತ್ ಧನಿ, ಅರವಿಂದ್ ವಕೀಲ್ ಈ ನಾಲ್ವರು ಯುವಕರಿಗೆ ಅದು ವರದಾನವಾಯಿತು ಸ್ನೇಹಿತರೆ. ಆಗ ಅವರು ಪೇಂಟನ್ನು ತಯಾರಿಸಿದರು. ಆ ಪೇಂಟ್ ಡಬ್ಬಗಳನ್ನು ಹಿಡಿದು ವಿತರಕರ ಬಳಿ ಹೋದರು ಸ್ನೇಹಿತರೆ. ಆದರೆ ಅವರಿಗೆ ನೀರಸ ಪ್ರತಿಕ್ರಿಯೆ ಎದುರಾಯಿತು. ಹಾಗಂತ ಚಂಪಕ್ಲಾಲ್ ಚೋಕ್ಸೆರವರು ಸುಮ್ಮನೆ ಕೂರಲಿಲ್ಲ ಸ್ನೇಹಿತರೆ. ನೇರವಾಗಿ ಗ್ರಾಹಕರ ಬಳಿ ಹೋದರು, ಚಿಲ್ಲರೆ ಅಂಗಡಿ ಮಾಲೀಕರ ಮನವೊಲಿಸಿದರು. ಎಲ್ಲ ಅಂಗಡಿಗಳಲ್ಲಿ, ಚಿಲ್ಲರೆ ಅಂಗಡಿಗಳಲ್ಲಿ ಮತ್ತು ಗ್ರಾಹಕರಿಗೆ ನೇರವಾಗಿ ಮಾರಾಟ ಮಾಡಲು ಮುಂದಾದರು ಸ್ನೇಹಿತರೆ. ಆದರೆ ಮೊದಲಿನಷ್ಟಿಲ್ಲದಿದ್ದರೂ ಅಲ್ಪ ಸ್ವಲ್ಪ ಸೇಲಾಗಲು, ವ್ಯಾಪಾರವಾಗಲು ಶುರುವಾಯಿತು. ಅಂದುಕೊಂಡಂತೆ ಆಗಲಿಲ್ಲ, ಆದರೂ ಸುಮಾರಾಗಿ ಮಾರಾಟವಾಯಿತು ಸ್ನೇಹಿತರೆ. ಹೀಗಿರುವಾಗ ನಮ್ಮ ಚಂಪಕ್ಲಾಲ್ ಚೋಕ್ಸೆರವರು ಒಂದು ಹೊಸ ವಿಷಯವನ್ನು ಗಮನಿಸಿದರು ಸ್ನೇಹಿತರೆ. ಅದೇನೆಂದು ಹೇಳುತ್ತೇನೆ. ಮೊದಲು ಈ ನಮ್ಮ ಪೇಂಟರ್ ಮೊದಲನೆಯ ಕೋಟಾಗಿ ಏಷ್ಯನ್ ಕಂಪನಿಯ ಉತ್ಪನ್ನವಾದ ಇನ್ಫಿನಿಯಾ ಪ್ರೈಮರನ್ನು ಯಾವ ರೀತಿ ಬಳಸುತ್ತಿದ್ದಾರೆಂದು ನೋಡಿ ಸ್ನೇಹಿತರೆ. ಅದಕ್ಕೆ ಯಾವುದೇ ರೀತಿಯ ನೀರನ್ನು ಮಿಶ್ರಣ ಮಾಡುವಂತಿಲ್ಲ, ನೇರವಾಗಿ ಬಳಸಬೇಕು. ಆಗ ನಮ್ಮ ಚಂಪಕ್ಲಾಲ್ ಚೋಕ್ಸೆರವರು ನಮ್ಮ ದಕ್ಷಿಣ ಭಾರತದ ಹಬ್ಬ ಹರಿದಿನಗಳನ್ನು ಗಮನಿಸಿದರು. ತಮಿಳುನಾಡಿನ ಪೊಂಗಲ್ ಹಬ್ಬ ಹಾಗೂ ಅವರು ಬಳಸುವ ರಂಗೋಲಿ ಹಾಗೂ ನಮ್ಮ ರೈತರು, ನಮ್ಮ ಉತ್ತರ ಕರ್ನಾಟಕದ ರೈತರು ಮತ್ತು ಆಂಧ್ರ ಪ್ರದೇಶದ ರೈತರು ಎಲ್ಲರೂ ಹಬ್ಬ ಹರಿದಿನಗಳಲ್ಲಿ ತಮ್ಮ ಮನೆಯ ಬಾಗಿಲುಗಳಿಗೆ, ಕಿಟಕಿಗಳಿಗೆ, ಎಮ್ಮೆ, ಕೋಣ, ಎತ್ತುಗಳಿಗೆ ಯಾವ ರೀತಿಯ ಪೇಂಟನ್ನು ಬಳಸುತ್ತಾರೆ ಎಂದು ಗಮನಿಸಿದರು ಸ್ನೇಹಿತರೆ. ಆ ದಿನಗಳಲ್ಲಿ ನಮ್ಮ ರೈತರಿಗೆ ದೊಡ್ಡ ಪ್ರಮಾಣದ ಪೇಂಟ್ ಡಬ್ಬಗಳು ಸಿಗುತ್ತಿತ್ತು ಸ್ನೇಹಿತರೆ. ಆದರೆ ಸಣ್ಣ ಪ್ರಮಾಣದ ಪೇಂಟ್ ಸಿಗುತ್ತಿರಲಿಲ್ಲ. ಅವರಿಗೆ ಸ್ವಲ್ಪ ಮಟ್ಟಿನ ಪೇಂಟ್ ಬೇಕೆಂದರೂ ಕೂಡ ಅವರು ದೊಡ್ಡ ಪ್ರಮಾಣದ ಪೇಂಟನ್ನು ಖರೀದಿಸಬೇಕಿತ್ತು. ಅದು ಗ್ರಾಹಕರಿಗೆ ಹೊರೆಯಾಗಿತ್ತು. ಇದನ್ನು ಗಮನಿಸಿದ ನಮ್ಮ ಚಂಪಕ್ಲಾಲ್ ಚೋಕ್ಸೆರವರು 100 ಗ್ರಾಮ್ ಮತ್ತು 200 ಗ್ರಾಮ್ ಡಬ್ಬಗಳಲ್ಲಿ ಪೇಂಟನ್ನು ಬಿಡುಗಡೆ ಮಾಡಿದರು ಸ್ನೇಹಿತರೆ. ಆಗ ಅದನ್ನು ನೇರವಾಗಿ ಚಿಲ್ಲರೆ ಅಂಗಡಿಯ ಮಾಲೀಕರಿಗೆ ಮತ್ತು ಗ್ರಾಹಕರಿಗೆ ಮಾರಾಟ ಮಾಡಿದರು. ಅದ್ಭುತ ಪ್ರತಿಕ್ರಿಯೆ ಮತ್ತು ಅತಿ ಹೆಚ್ಚಾದ ಮಾರಾಟಕ್ಕೆ ಆ ದಿನಗಳಲ್ಲಿ ಬೇಡಿಕೆ ಬಂತು ಸ್ನೇಹಿತರೆ. ಆಗ ನಮ್ಮ ಚಂಪಕ್ಲಾಲ್ ಚೋಕ್ಸೆರವರ 200 ಗ್ರಾಮ್ ಮತ್ತು 100 ಗ್ರಾಮ್ ಡಬ್ಬದ ಪ್ರಯೋಗಕ್ಕೆ ಬಹಳ ಬೇಡಿಕೆ ಹೆಚ್ಚಾಯಿತು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈಗ ನಾವು ಬಳಸುತ್ತಿರುವ ವಾಟರ್ ಪ್ರೂಫ್ ಪೇಂಟ್ ಏಷ್ಯನ್ ಕಂಪನಿಯ ಇನ್ಫಿನಿಯಾ ಪ್ರೈಮರ್. ಇದನ್ನು ಮೊದಲನೆಯ ಕೋಟಾಗಿ ನಮ್ಮ ಪೇಂಟರ್ ಬಳಸುತ್ತಿದ್ದಾರೆ ಸ್ನೇಹಿತರೆ.
ಮೊದಲನೆಯ ಕೋಟಾಗಿ ಇನ್ಫಿನಿಯಾ ಪ್ರೈಮರನ್ನು ಬಳಸುತ್ತಿದ್ದಾರೆ. ಗಮನವಿಟ್ಟು ನೋಡಿ ಸ್ನೇಹಿತರೆ. ಹೀಗೆ ನಮ್ಮ ಚಂಪಕ್ಲಾಲ್ ಚೋಕ್ಸೆರವರು ಮತ್ತು ಅವರ ನಾಲ್ವರು ಸ್ನೇಹಿತರು ತಯಾರಿಸಿದ ಪೇಂಟ್, ಅದಕ್ಕೆ ಏಷ್ಯನ್ ಪೇಂಟ್ಸ್ ಎಂದು ಹೆಸರಿಟ್ಟರು. ಅದು ನೋಡ ನೋಡುತ್ತಿದ್ದಂತೆಯೇ ಸಣ್ಣ ಪಟ್ಟಣಗಳಿಂದ ಹಿಡಿದು ಹಳ್ಳಿಗಳವರೆಗೂ, ಗ್ರಾಮಗಳವರೆಗೂ ಹೆಸರಾಯಿತು ಈ ಏಷ್ಯನ್ ಪೇಂಟ್ಸ್ ಸ್ನೇಹಿತರೆ. ನೋಡಿ, ಹೀಗೆ ಎಲ್ಲ ಚೆನ್ನಾಗಿ ನಡೆಯುವಾಗ ಮನೆಯ ಬಾಗಿಲುಗಳು, ಕಿಟಕಿ ಚೌಕಟ್ಟುಗಳು, ಗುಡಿ ಗೋಪುರಗಳು ಎಲ್ಲದರಿಂದ ಹಿಡಿದು ನಮ್ಮ ಏಷ್ಯನ್ ಪೇಂಟ್ಸ್ ಬಳಕೆ ಹೆಚ್ಚಾಯಿತು ಸ್ನೇಹಿತರೆ. ಹೀಗೆ ನಮ್ಮ ಚಂಪಕ್ಲಾಲ್ ಚೋಕ್ಸೆ ಮತ್ತು ಆ ನಾಲ್ವರು ಗೆಳೆಯರ ಯಶಸ್ಸು, ಗೆಲುವು ಹಿಂದೆ ನೋಡದೆ ಮುಂದೆ ಸಾಗಿತು ಸ್ನೇಹಿತರೆ. ಹೀಗೆ ಎಲ್ಲ ಚೆನ್ನಾಗಿ ನಡೆಯುತ್ತಿರುವಾಗಲೇ 1950ರಲ್ಲಿ ಚಂಪಕ್ಲಾಲ್ ಚೋಕ್ಸೆ ಅವರಿಗೆ ಯಾಕೋ ಬೇರೆ ರೀತಿಯ ಬದಲಾವಣೆ ತರಬೇಕು ಎನಿಸಿತು ಸ್ನೇಹಿತರೆ. ಆ ದಿನಗಳಲ್ಲಿ ಮಾರುಕಟ್ಟೆಯಲ್ಲಿದ್ದ ಬಣ್ಣ ಡಿಸ್ಟಂಪರ್ ಮತ್ತು ಎಮಲ್ಷನ್. ನೋಡಿ ಸ್ನೇಹಿತರೆ, ಈಗ ಮೊದಲನೆಯ ಕೋಟಾಗಿ ಪ್ರೈಮರನ್ನು ಹಚ್ಚಿದ ನಂತರ ಬಿರುಕುಗಳಿಗೆ ಮತ್ತು ಸಣ್ಣ ಪುಟ್ಟ ಉಳುಕುಗಳಿಗೆ ಏಷ್ಯನ್ ಕಂಪನಿಯ ಕ್ರ್ಯಾಕ್ ಸೀಲನ್ನು ಮಾಡಲಾಗಿದೆ ಸ್ನೇಹಿತರೆ. ನೀವು ಅಲ್ಲಿ ನೋಡುತ್ತಿರುವಿರಿ ಯಾವ್ಯಾವ ಸಣ್ಣ ಪುಟ್ಟ ಉಳುಕುಗಳು ಮತ್ತು ಬಿರುಕುಗಳಿಗೆ ಏಷ್ಯನ್ ಕಂಪನಿಯ ಕ್ರ್ಯಾಕ್ ಸೀಲನ್ನು ಬಳಸಿದ್ದಾರೆ ಸ್ನೇಹಿತರೆ. ಆ ಡಬ್ಬವನ್ನು ನಿಮಗೆ ತೋರಿಸಲು ಸಾಧ್ಯವಾಗಲಿಲ್ಲ. ನಿಮಗೆ ಮುಂದಿನ ದಿನಗಳಲ್ಲಿ ಕ್ರ್ಯಾಕ್ ಸೀಲನ್ನು ತೋರಿಸ್ತೇವೆ. ನೀವು ಅಂಗಡಿಗೆ ಹೋದರೂ ಕ್ರ್ಯಾಕ್ ಸೀಲ್ ಎಂದು ಕೇಳಿದರೆ ಸಾಕು, ಅದು ಎಲ್ಲ ಪೇಂಟರ್ಗಳಿಗೂ ಗೊತ್ತು ಸ್ನೇಹಿತರೆ. ಈ ಕ್ರ್ಯಾಕ್ ಸೀಲನ್ನು 2 mm ಒಳಪಟ್ಟ ಬಿರುಕುಗಳಿಗೆ ಮಾತ್ರ ಬಳಸಬೇಕು ಸ್ನೇಹಿತರೆ, ಅತಿ ದೊಡ್ಡ ಬಿರುಕುಗಳಿಗೆ ಅಲ್ಲ. ನೋಡಿ, ಈಗ ಕ್ರ್ಯಾಕ್ ಸೀಲ್ ಹಚ್ಚಿದ ನಂತರ ಮೊದಲನೆಯ ಕೋಟ್ ಇನ್ಫಿನಿಯಾ ಪ್ರೈಮರ್ ಆದ ನಂತರ ಎರಡನೆಯ ಕೋಟಾಗಿ ಟಾಪ್ ಕೋಟ್, ಇನ್ಫಿನಿಯಾ ಟಾಪ್ ಕೋಟನ್ನು ಬಳಸಬೇಕು ಸ್ನೇಹಿತರೆ. ಇದಕ್ಕೆ ಯಾವುದೇ ನೀರನ್ನು ಮಿಶ್ರಣ ಮಾಡುವಂತಿಲ್ಲ, ಡಬ್ಬದಿಂದ ನೇರವಾಗಿ ಮಿಶ್ರಣ ಮಾಡಿ ಮೊದಲನೆಯ ಕೋಟಾಗಿ ಬಳಸಬೇಕು. ಈಗ ನಮ್ಮ ಪೇಂಟರ್ ಅದನ್ನು ಬಳಸುತ್ತಾರೆ ನೋಡಿ ಸ್ನೇಹಿತರೆ. ಆ ದಿನಗಳಲ್ಲಿ ಡಿಸ್ಟಂಪರ್ ಮತ್ತು ಪ್ಲಾಸ್ಟಿಕ್ ಎಮಲ್ಷನ್ ಇತ್ತು ಸ್ನೇಹಿತರೆ. ಆದರೆ ಡಿಸ್ಟಂಪರ್ ಸ್ವಲ್ಪ ಹಳೆಯದಾದರೆ ಬಹಳ ದುರ್ವಾಸನೆ ಬರುತ್ತಿತ್ತು ಸ್ನೇಹಿತರೆ. ಇದನ್ನು ಗಮನಿಸಿದ ನಮ್ಮ ಚಂಪಕ್ಲಾಲ್ ಚೋಕ್ಸೆರವರು ಬೇರೆ ರೀತಿಯ ಪೇಂಟ್ ತಯಾರಿಸಬೇಕೆಂದು ನಿರ್ಧರಿಸಿದರು. ಪ್ಲಾಸ್ಟಿಕ್ ಎಮಲ್ಷನ್ ಏನೋ ಚೆನ್ನಾಗಿತ್ತು, ಆದರೆ ಅದು ಶ್ರೀಮಂತರ ಬಣ್ಣವಾಗಿತ್ತು, ಬಡವರ ಕೈಗೆಟುಕುತ್ತಿರಲಿಲ್ಲ ಸ್ನೇಹಿತರೆ. ಆದ್ದರಿಂದ ಆ ದಿನ ಇದನ್ನು ಗಮನಿಸಿದ ಚಂಪಕ್ಲಾಲ್ ಚೋಕ್ಸೆ ಮತ್ತು ಸ್ನೇಹಿತರು ಟ್ರ್ಯಾಕ್ಟರ್ ಡಿಸ್ಟಂಪರ್ ಎಂಬ ಹೊಸ ಪೇಂಟನ್ನು ತಯಾರಿಸಿದರು ಸ್ನೇಹಿತರೆ. ಅದು ಡಿಸ್ಟಂಪರ್ಗಿಂತ ಗುಣಮಟ್ಟ ಇತ್ತು ಹಾಗೂ ಸ್ವಲ್ಪ ಬಣ್ಣ ದೀರ್ಘ ಬಾಳಿಕೆ ಬರ್ತಿತ್ತು, ಅತಿ ಬೇಗ ಮಾಸುತ್ತಿರಲಿಲ್ಲ ಸ್ನೇಹಿತರೆ. ಇದು ಕೂಡ ಬಹಳ ಜನಪ್ರಿಯತೆ ಪಡೆಯಿತು ಹಾಗೂ ಪ್ರತಿ ಅಂಗಡಿಗಳ ಮುಂದೆ ನೋ ಸ್ಟಾಕ್ ಎಂಬ ಬೋರ್ಡ್ ಕಾಣಸಿಗುತ್ತಿತ್ತು ಸ್ನೇಹಿತರೆ. ಯಾವ ವಿತರಕರು ಇವರನ್ನು ನಿರಾಕರಿಸಿದ್ದರೋ ಅವರೆಲ್ಲ ನಮಗೆ ಪೇಂಟ್ ಕೊಡಿ, ನಮಗೆ ಪೇಂಟ್ ಕೊಡಿ ಎಂದು ಏಷ್ಯನ್ ಕಂಪನಿಯ ಮುಂದೆ ಅಂಗಲಾಚಿದರು ಸ್ನೇಹಿತರೆ.
ಹೀಗೆ ಈ ರೀತಿ ಪೇಂಟ್ನ ಗೆಲುವು ಯಶಸ್ಸು ಹೆಚ್ಚಾಗಿ 1952ರಲ್ಲಿ ಕಂಪನಿಯ ಆದಾಯ 23 ಕೋಟಿಗೂ ಅಧಿಕವಾಗಿ ಏರಿತು ಸ್ನೇಹಿತರೆ. ಆ ದಿನಗಳಲ್ಲಿ ಇದು ಸಣ್ಣ ವಿಷಯವಾಗಿರಲಿಲ್ಲ, ಅತಿ ದೊಡ್ಡ ವಿಷಯವಾಗಿತ್ತು. ನೋಡಿ ಸ್ನೇಹಿತರೆ, ನಮ್ಮ ಪೇಂಟರ್ಗಳು ಡ್ಯಾಮ್ ಪ್ರೂಫ್ ಇನ್ಫಿನಿಯಾ ಟಾಪ್ ಕೋಟ್ ಅಂತ ಇದನ್ನು ಎರಡನೆಯ ಕೋಟಾಗಿ ಬಳಸುತ್ತಿದ್ದಾರೆ. ಈಗ ನೀವು ಅಲ್ಲೊಬ್ಬರು ವ್ಯಕ್ತಿ ನಿಂತು ನಮ್ಮ ಪೇಂಟರ್ ಯಾವ ರೀತಿ ಕೆಲಸ ಮಾಡುತ್ತಿದ್ದಾರೆ ಎಂದು ಗಮನಿಸುತ್ತಿದ್ದಾರೆ. ಅವರು ಬೇರೆ ಯಾರೂ ಅಲ್ಲ, ಏಷ್ಯನ್ ಕಂಪನಿಯ ಪ್ರತಿನಿಧಿ ಸ್ನೇಹಿತರೆ. ನೋಡಿ, ಏಷ್ಯನ್ ಕಂಪನಿ ನಮ್ಮ ಗ್ರಾಹಕರೊಂದಿಗೆ ಮತ್ತು ಗುತ್ತಿಗೆದಾರರೊಂದಿಗೆ ಮತ್ತು ಪೇಂಟ್ ಕಾರ್ಮಿಕರೊಂದಿಗೆ ಯಾವ ರೀತಿ ಒಡನಾಟವಿಟ್ಟುಕೊಂಡಿದೆ ಎಂದು. ಕಂಪನಿಗೆ ಬಂದು ಪೇಂಟರ್ಗಳು, ಗುತ್ತಿಗೆದಾರರು ಯಾವ ರೀತಿ ಕೆಲಸವನ್ನು ಮಾಡುತ್ತಾರೆ ಮತ್ತು ಗ್ರಾಹಕರಿಗೆ ಯಾವ ರೀತಿ ಸೇವೆ ಒದಗಿಸುತ್ತಾರೆ ಎಂದು ಗಮನಿಸುತ್ತಿದ್ದಾರೆಂದರೆ ಏಷ್ಯನ್ ಕಂಪನಿಯ ಗೆಲುವಿಗೆ ಯಾವ ರೀತಿ ಕಾರಣವಿರಬಹುದು. ಇಲ್ಲಿಯ ತನಕ ಅದು ನಂಬರ್ 1 ಆಗಿರಲು ಇದೇ ಕಾರಣ ಸ್ನೇಹಿತರೆ. ನೀವು ವಿಡಿಯೋವನ್ನು ಗಮನಿಸಿ ನೋಡಿ, ಅಲ್ಲೊಬ್ಬರು ಏಷ್ಯನ್ ಪೇಂಟ್ಸ್ನ ಪ್ರತಿನಿಧಿ ನಮ್ಮ ಪೇಂಟ್ರವರು ಕೆಲಸ ಸರಿಯಾಗಿ ಮಾಡುತ್ತಿದ್ದಾರೆಯೇ ಎಂದು ಗಮನಿಸುತ್ತಿದ್ದಾರೆ. ಇನ್ಫಿನಿಯಾ ಟಾಪ್ ಕೋಟನ್ನು ಎರಡನೆಯ ಕೋಟಾಗಿ ನಮ್ಮ ಪೇಂಟರ್ ಬಳಸುತ್ತಿದ್ದಾರೆ. ಮುಂದೆ ಹಾಗೆ ವಿಡಿಯೋವನ್ನು ನೋಡಿ ಸ್ನೇಹಿತರೆ. 1952ರಲ್ಲಿ ಕಂಪನಿಯ ಆದಾಯ 23 ಕೋಟಿಗೂ ಅಧಿಕವಾಗಿ ಅದು ಬಹಳ ದೊಡ್ಡ ವಿಷಯವಾಗಿತ್ತು. ಇದೇ ಖುಷಿಯಲ್ಲಿ ಗ್ರಾಹಕರನ್ನು ಆಕರ್ಷಿಸುವ ಸಲುವಾಗಿ ಚಂಪಕ್ಲಾಲ್ ಚೋಕ್ಸೆ ಮತ್ತು ಅವರ ಸ್ನೇಹಿತರು ಹೊಸ ಒಂದು ಪ್ರಯೋಗವನ್ನು ಮಾಡಿದರು. ಜಾಹೀರಾತಿಗಾಗಿ ಮುಂದಾದರು. ಏಷ್ಯನ್ ಕಂಪನಿಯ ಜಾಹೀರಾತಿಗೆ ಮುಂದಾದರು. ಹಳೆಯ ಗ್ರಾಹಕರನ್ನು ಹಿಡಿದಿಟ್ಟುಕೊಳ್ಳಬೇಕು, ಹೊಸ ಗ್ರಾಹಕರನ್ನು ಸೆಳೆಯಬೇಕೆಂದು ಯೋಚಿಸಿದ ಅವರು ಜಾಹೀರಾತಿಗೆ ಮುಂದಾದರು. ಆಗ ಆ ಕಾಲದಲ್ಲಿ ಆರ್ ಕೆ ಲಕ್ಷ್ಮಣ್ ಎಂಬ ವ್ಯಂಗ್ಯ ಚಿತ್ರಕಾರರು, ಬಹಳ ಜನಪ್ರಿಯ ವ್ಯಂಗ್ಯ ಚಿತ್ರಕಾರರು, ಅವರನ್ನು ಸಂಪರ್ಕಿಸಿ ನಮ್ಮ ಚಂಪಕ್ಲಾಲ್ ಚೋಕ್ಸೆರವರು ಜಾಹೀರಾತನ್ನು ರಚಿಸಲು ವಿನಂತಿಸಿದರು ಸ್ನೇಹಿತರೆ. ಈಗ ಮುಂದೆ ಏನಾಯಿತೆಂದು ತಿಳಿಸಿಕೊಡಲಿದ್ದೇನೆ. ಈಗ ನಮ್ಮ ಪೇಂಟರ್ ಏನು ಮಾಡುತ್ತಿದ್ದಾರೆಂದು ಗಮನಿಸಿ ಸ್ನೇಹಿತರೆ. ಮೊದಲನೆಯ ಕೋಟಾಗಿ ಇನ್ಫಿನಿಯಾ ಪ್ರೈಮರ್, ಎರಡನೆಯ ಕೋಟಾಗಿ ಟಾಪ್ ಕೋಟ್, ಎರಡನೆಯ ಕೋಟಾಗಿ ಇನ್ಫಿನಿಯಾ ಟಾಪ್ ಕೋಟನ್ನು ಬಳಸಿದರು. ಈಗ 3 ಮತ್ತು 4ನೆಯ ಕೋಟಾಗಿ ಜೊತೆಗೆ ಬಟ್ಟೆಯನ್ನು, ಇವೆಲ್ಲ ಏಷ್ಯನ್ ಕಂಪನಿಯ ಉತ್ಪಾದನಾ ಸಾಮಗ್ರಿಗಳು ಸ್ನೇಹಿತರೆ. ಈ ಟಾಪ್ ಕೋಟ್ ಇನ್ಫಿನಿಯಾ ಟಾಪ್ ಕೋಟ್ ಇದನ್ನು ಬಟ್ಟೆಯ ಅಡಿಯಲ್ಲಿ ಮೂರನೇ ಕೋಟಾಗಿ, ಬಟ್ಟೆಯ ಮೇಲೆ ನಾಲ್ಕನೇ ಕೋಟಾಗಿ ಬಳಸುತ್ತಿದ್ದಾರೆ. ಮತ್ತು ಬಟ್ಟೆಯನ್ನು ಬಳಸುವ ವೇಳೆ ಅದು ಯಾವುದೇ ರೀತಿಯ ಸುಕ್ಕು ಬರದಂತೆ ಗಮನವಿಟ್ಟು ಕೆಲಸ ಮಾಡಬೇಕಾಗುತ್ತೆ. ನೀವೇ ಗಮನಿಸಿ ನಮ್ಮ ಪೇಂಟರ್ಗಳು ಯಾವ ರೀತಿ ಕೆಲಸ ಮಾಡುತ್ತಿದ್ದಾರೆ ಎಂದು. ಆ ಬಟ್ಟೆಯ ರೋಲನ್ನು ಹಾಕಬೇಕಾದರೆ ಬಟ್ಟೆಯ ಅಡಿಯಲ್ಲಿ ಮೂರನೇ ಕೋಟಾಗಿ, ಬಟ್ಟೆಯ ಮೇಲೆ ನಾಲ್ಕನೇ ಕೋಟಾಗಿ ಬಳಸುತ್ತಾರೆ. ಮತ್ತು ನೀವು ಮೊದಲನೇ ಕೋಟ್ ಮತ್ತು ಎರಡನೇ ಕೋಟಿಗೆ ನೀರನ್ನು ಮಿಶ್ರಣ ಮಾಡುವಿರಲ್ಲ, ಆದರೆ ಈಗ ಇದಕ್ಕೆ 20 ಲೀಟರ್ನ ಒಂದು ಬಕೆಟ್ಗೆ 4 ಲೀಟರ್ನಷ್ಟು ನೀರನ್ನು ಬೆರೆಸಬೇಕು ಸ್ನೇಹಿತರೆ. ಯಾಕೆಂದರೆ ಬಟ್ಟೆಯ ಅಡಿಯಲ್ಲಿ ಮತ್ತು ಮೇಲೆ ಆ ಪೇಂಟ್ ಹೀರಿಕೊಳ್ಳಬೇಕು ಮತ್ತು ಬೆರೆಯಬೇಕು. ಆದ ಕಾರಣ 1 ಲೀಟರ್ 20 ಲೀಟರ್ನ ಒಂದು ಬಕೆಟ್ಗೆ 4 ಲೀಟರ್ನಷ್ಟು ನೀರು ಮಿಶ್ರಣ ಮಾಡಬೇಕು ಸ್ನೇಹಿತರೆ. ವಿಡಿಯೋವನ್ನು ಕೊನೆಗಂಟ ನೋಡಿ. ಆಮೇಲೆ ನಮ್ಮ ಚಂಪಕ್ಲಾಲ್ ಚೋಕ್ಸೆರವರು ವ್ಯಂಗ್ಯ ಚಿತ್ರಕಾರರಾದ RK ಲಕ್ಷ್ಮಣ್ರವರನ್ನು ಸಂಪರ್ಕಿಸಿ ಏಷ್ಯನ್ ಕಂಪನಿಗೆ ಒಂದು ಜಾಹೀರಾತನ್ನು ರಚಿಸುವಂತೆ ಮನವಿ ಮಾಡಿದರು. ಆಗ RK ಲಕ್ಷ್ಮಣ್ರವರು ರಚಿಸಿದರು. ಆಗ ಮುಂದಿನ ದಾರಿ ಇನ್ನೂ ಬಹಳ ಕುತೂಹಲವಾಗಿತ್ತು ಸ್ನೇಹಿತರೆ. ಅದರ ಬಗ್ಗೆ ನಾನು ತಿಳಿಸಿಕೊಡಲಿದ್ದೇನೆ ನೋಡಿ. ಈಗ ನೀವು 25 ವರ್ಷ ಬಾಳಿಕೆ ಬರುವಂತಹ ಈ ಪೇಂಟನ್ನು ನೋಡಿದ್ದೀರಿ. ಇದು ಮೊದಲನೆಯ ಕೋಟ್ ಇನ್ಫಿನಿಯಾ ಪ್ರೈಮರ್ ಮತ್ತು ಕ್ರ್ಯಾಕ್ ಸೀಲಿಂದ ಸಣ್ಣ ಪುಟ್ಟ ಬಿರುಕುಗಳು ಮತ್ತು ಉಳುಕುಗಳನ್ನು ಮುಚ್ಚಿದ ನಂತರ ಎರಡನೆಯ ಕೋಟಾಗಿ ಇನ್ಫಿನಿಯಾ ಟಾಪ್ ಕೋಟ್ ಹಾಗೂ 3 ಮತ್ತು ನಾಲ್ಕನೆಯ ಕೋಟಾಗಿ ಬಟ್ಟೆಯ ಜೊತೆಗೆ ಬಟ್ಟೆಯ ಅಡಿಯಲ್ಲಿ ಮೂರನೇ ಕೋಟ್, ಬಟ್ಟೆಯ ಮೇಲೆ ನಾಲ್ಕನೇ ಕೋಟ್ ಮತ್ತು ಮೂರನೇ ಕೋಟ್ ಮತ್ತು ನಾಲ್ಕನೇ ಕೋಟ್ಗೆ 4 ಲೀಟರ್ನಷ್ಟು, 20 ಲೀಟರ್ನ ಬಕೆಟ್ಗೆ 4 ಲೀಟರ್ನಷ್ಟು ನೀರನ್ನು ಮಿಶ್ರಣ ಮಾಡಲಾಗಿದೆ. ಈಗ ನಿಮಗೆ 4 ಕೋಟಾಗಿದೆ. ಈಗ ಇದು 25 ವರ್ಷ ಬಾಳಿಕೆ ಬರುವಂತಹ ಪೇಂಟನ್ನು 5 ಕೋಟಾಗಿ ಮಾಡಬೇಕು ಸ್ನೇಹಿತರೆ. ಆದರೆ ಈಗ ಐದನೇ ಕೋಟನ್ನು ನಾವು ಇನ್ನೂ ಮಾಡಿರುವುದಿಲ್ಲ. ಕಾರಣ ಆ ಮನೆಯ ಪೇಂಟಿಂಗ್ ಇನ್ನೂ ಫೈನಲ್ ಆಗಿಲ್ಲ ಸ್ನೇಹಿತರೆ. ಆ ಮನೆಯ ಪೇಂಟಿಂಗ್ ಸಂಪೂರ್ಣವಾದ ನಂತರ ಐದನೇ ಕೋಟನ್ನು ನಾವು ಬಳಸಲಿದ್ದೇವೆ. ಆಗ ಇನ್ನೊಂದು ವಿಡಿಯೋ ಮಾಡಿ ನಮ್ಮ ಏಷ್ಯನ್ ಕಂಪನಿಯ ಚಂಪಕ್ಲಾಲ್ ಚೋಕ್ಸೆ ಮತ್ತು ಅವರ ಸ್ನೇಹಿತರು ಮತ್ತು ವ್ಯಂಗ್ಯ ಚಿತ್ರಕಾರರಾದ RK ಲಕ್ಷ್ಮಣ್ರವರ ಜೊತೆಗೂಡಿ ಯಾವ ರೀತಿ ಜಾಹೀರಾತು ರಚಿಸಿದರು, ಅದು ಯಾವ ರೀತಿ ಯಶಸ್ಸು ಪಡೆಯಿತು ಮತ್ತು ಇನ್ನೂ ಕುತೂಹಲಭರಿತವಾದ ವಿಷಯಗಳಿವೆ ಸ್ನೇಹಿತರೆ, ಅದನ್ನು ತಿಳಿಸಿಕೊಡಲಿದ್ದೇನೆ. ನೀವು ನಮ್ಮ RPS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಇನ್ಸ್ಟಾದಲ್ಲಿ ಫಾಲೋ ಮಾಡಿ, ಲೈಕ್ ಮಾಡಿ, ನಮ್ಮನ್ನು ಫಾಲೋ ಮಾಡಿ ಸ್ನೇಹಿತರೆ. ನಮ್ಮನ್ನು ಪ್ರೋತ್ಸಾಹಿಸಿ. ಇನ್ನಷ್ಟು ಒಳ್ಳೆಯ ವಾಟರ್ ಪ್ರೂಫಿಂಗ್ ಮತ್ತು ಪೇಂಟ್ನ ಬಗ್ಗೆ ಮತ್ತು ಇನ್ನಿತರ ಕಟ್ಟಡದ ಕೆಲಸಗಳ ಬಗ್ಗೆ ನಾವು ಮಾಹಿತಿಯನ್ನು ನೀಡಲಿದ್ದೇವೆ. ಅದಕ್ಕೆ ನೀವು ನಮಗೆ ಲೈಕ್ ಮಾಡುವ ಮೂಲಕ, ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹ ತುಂಬಬೇಕು ಸ್ನೇಹಿತರೆ. ಮತ್ತು ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಅವರ ಮನೆಯ ಲೀಕೇಜ್ ಸಮಸ್ಯೆ ಇದ್ದರೆ ಪರಿಹರಿಸಿಕೊಳ್ಳಲು.
ಸಲಹೆ ನೀಡಿ ಸ್ನೇಹಿತರೆ. ನೋಡಿ, ಬಟ್ಟೆಯನ್ನು ಯಾವ ರೀತಿಯ ಸುಕ್ಕು ಇಲ್ಲದಂತೆ ಬಳಸಬೇಕು. ಗಮನವಿಟ್ಟು ವಿಡಿಯೋವನ್ನು ನೋಡಿ ಸ್ನೇಹಿತರೆ. ಶುಭರಾತ್ರಿ, ಶುಭ ದಿನ. ತಮ್ಮೆಲ್ಲರಿಗೂ ಅಂದುಕೊಂಡಂತಹ ಕೆಲಸ ಕಾರ್ಯಗಳು ನೆರವೇರಲಿ. ತಾವು ಸಹ ನಮ್ಮ ಏಷ್ಯನ್ ಕಂಪನಿಯ ಚಂಪಕ್ಲಾಲ್ ಚೋಕ್ಸೆ ಮತ್ತು ಅವರ ಸ್ನೇಹಿತರ ರೀತಿ ಯಾವುದಾದರೂ ಒಂದು ವ್ಯಾಪಾರ ವ್ಯವಹಾರದಲ್ಲಿ ಗೆಲುವಿನ ದಾರಿಯಲ್ಲಿ ಸಾಗಿರಿ ಎಂದು ನಮ್ಮ RPS YouTube ಚಾನಲ್ನಿಂದ ಪ್ರಾರ್ಥಿಸುತ್ತೇವೆ ಸ್ನೇಹಿತರೆ. ವಿಡಿಯೋವನ್ನು ಕೊನೆಯ ತನಕ ನೋಡಿ, ಕೆಲಸ ಯಾವ ರೀತಿ ಮಾಡಿದರು ನಮ್ಮ ಸ್ನೇಹಿತರು ಎಂದು ಗಮನವಿಟ್ಟು ನೋಡಿ ಸ್ನೇಹಿತರೆ. ಶುಭ ದಿನ, ಶುಭರಾತ್ರಿ.
ಕೊರಳನ್ನು ಕೊಂಪು ಮಾಡಿ ಕವಿಯನ್ನು ಕೆಣಕಬೊಂಬೆ ನಡುವನ್ನು ನವಿಲು ಮಾಡಿ ಮೈಯೆದರು ಬಂದ ಗಮನೆ ಹಸಿವೆ ಸ್ವರರಾಣಿ ಬಿಡುಬಲಿ ಸುಮರಾಣಿ ಇವಳಿಂದಲೇ.